ವಾರ್ಡ್ ನಂಬರ್ 25ರ ಉಪ್ಪರ್ಮಡ್ಡಿಯಲ್ಲಿರುವ ಓಂ ಶ್ರೀ ಮಾತಾ ಮಹಾಕಾಳಿ ಮಂದಿರದಲ್ಲಿ ಕಳಸಾರೋಹಣ ಕಾರ್ಯಕ್ರಮವು ಭಕ್ತಿ ಮತ್ತು ಸಂಭ್ರಮದ ವಾತಾವರಣದಲ್ಲಿ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮದ ಅಂಗವಾಗಿ ಮೊದಲು ಡೊಳ್ಳು ಕುಣಿತ ಮತ್ತು ವಾದ್ಯಮೇಳದೊಂದಿಗೆ ಭವ್ಯ ಮೆರವಣಿಗೆ ನಡೆಯಿತು. ಬಳಿಕ ದೇವಸ್ಥಾನಕ್ಕೆ ಆಗಮಿಸಿದ ಮೆರವಣಿಗೆಯೊಂದಿಗೆ ಶಾಸ್ತ್ರೋಕ್ತ ವಿಧಾನದಲ್ಲಿ ಕಳಸಾರೋಹಣ ನೆರವೇರಿಸಲಾಯಿತು. ಕಾರ್ಯಕ್ರಮದ ನಂತರ ಖ್ಯಾತ ಹಿರಿಯ ವಕೀಲರಾದ ಶಿವಲಿಂಗಪ್ಪ ಅಷ್ಟಗಿ ಅವರನ್ನು ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ತಾವು ಶಿವಶಕ್ತಿ ಆರಾಧಕರು ಎಂದು ಹೇಳಿ, ಭಕ್ತಿಗೆ ಜಾತಿ, ಮತ ಹಾಗೂ ಧರ್ಮದ ಭೇದವಿಲ್ಲ, ದೇವರ ಮುಂದೆ ಎಲ್ಲರೂ ಒಂದೇ ಎಂಬ ಸಂದೇಶ ನೀಡಿದರು. ಬಳಿಕ ಹಲವು ಗಣ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ದೇವಸ್ಥಾನ ಸಮಿತಿ ಅಧ್ಯಕ್ಷ ಬಲಭೀಮವಾಯ್, ಉಪಾಧ್ಯಕ್ಷ ದುರ್ಗಾ ಯಲ್ಲಪ್ಪ, ಕಾರ್ಯದರ್ಶಿ ಗಂಗಾ ಶ್ರೀಕಾಂತ್, ಸದಸ್ಯೆ ನೀಲಮ್ಮ ಬಿ ಸೇರಿದಂತೆ ವಾರ್ಡ್ ನಂಬರ್ 25ರ ಸಾರ್ವಜನಿಕರು ಹಾಗೂ ಭಕ್ತರು ಉಪಸ್ಥಿತರಿದ್ದರು. ಕಾರ್ಯಕ್ರಮವು ಭಕ್ತಿಭಾವದೊಂದಿಗೆ ಯಶಸ್ವಿಯಾಗಿ ನೆರವೇರಿತು.
ಶಾಬಾದ್ನಲ್ಲಿ ಮಹಾಕಾಳಿಯ ಮೂರು ತಲೆಮಾರಿನಿಂದ ಪೂಜೆ ಮಾಡ್ತಾ ಬರ್ತಾ ಇರುವ ಈ ಚಿಂತಾಮಣಿ ಕುಟುಂಬದವರು ಈ ವರ್ಷ ವಿಜೃಂಭಣೆಯಿಂದ ಕಳಸಾರೋಹಣ ಮಾಡಿದ್ದಾರೆ. ಯಾಕಂದರೆ ಇಬ್ಬರು ತಲೆಮಾರಿನವರು ದಿವಂಗತರು ಹೊಂದಿದ ಕಾರಣ ಒಂದು ವರ್ಷ ಇವರು ಗ್ಯಾಪ್ ಮಾಡಿದರು. ಈ ವರ್ಷ ಆ ತಾಯಿ ಮಹಾಕಾಳಿ ನವದುರ್ಗೆ ಸ್ವರೂಪದಲ್ಲಿ ನಾವು ಕೂಡ ಬೇರೆ ಬೇರೆ ಭಕ್ತಿಗೆ ಜಾತಿ ಕುಲ ಇರೋದಿಲ್ಲ, ಅದಕ್ಕೆ ಎಲ್ಲರೂ ಭಕ್ತಿ ಮರಲಿಕ್ಕೆ ಅವಕಾಶ ಮಾಡಿಕೊಟ್ಟಾಳೆ. ನವದುರ್ಗೆ ಇದ್ದಾರೆ, ನಾವು ಚೌಡೇಶ್ವರಿ ಕುಲದೇವತೆ ಅಂತೀವಿ, ಇನ್ನೊಬ್ಬರು ಬನಶಂಕರಿ ಕುಲದೇವತೆ ಅಂತಾರೆ, ಇವರು ಮಹಾಕಾಳಿಗಳು ಅಂತಾರೆ, ಎಲ್ಲಮ್ಮಗ ಅಂತಾರೆ, ದುರ್ಗಮ್ಮ ಅಂತಾರೆ. ಇವರೆಲ್ಲರೂ ಒಂದೇ ಶಕ್ತಿ, ಒಂದೇ ತಾಯಿ ಅಂತ ನಾವು ಭಾವಿಸಿ ಪಾರ್ವತಿ ಸ್ವರೂಪಿ ಆದಂಥ ಇವತ್ತು ಶಿವರಾತ್ರಿ ದಿವಸ ಪಾರ್ವತಿ ಕೂಡ ಶಕ್ತಿ ದೇವತೆ, ಆ ತಾಯಿಯ ಆರಾಧನೆ ಮಾಡಲಿಕ್ಕೆ ಇವತ್ತು ಇಲ್ಲಿ ನಾವು ಅವಕಾಶ ಮಾಡಿಕೊಟ್ಟಿದ್ದಾರೆ ಅರ್ಚಕರಾದಂಥ ಬಲ್ಭೀಮ್ ಅವರು. ಆ ದರ್ಶನ ಭಾಗ್ಯ ನಮ್ಗೆ ಕಲ್ಪಿಸಿದ್ದಾರೆ. ಆ ಶಕ್ತಿ ದೇವತೆ ಮಹಾಕಾಳಿ ನಮಗೂ ನಿಮಗೂ ಎಲ್ಲರಿಗೂ ಆಶೀರ್ವಾದ ನೀಡಲಿ, ಇನ್ನೂ ಬೆಳೆಯುವಂಥ ಅವಕಾಶ ಮಾಡಿಕೊಡ್ಲಿ ಅಂತ ನಾನು ಈ ದಿವಸ ಬಯಸ್ತೇನೆ.
ಲಿಂಗ ಪೂಜೆಯನ್ನು ರಾಮನ ಕಾಲದಿಂದ ಮತ್ತು ರಾವಣ ಕಾಲದಿಂದಲೂ ಸಹ ಆಚರಣೆ ಮಾಡ್ತಾ ಇದ್ದಾರೆ. ರಾಮನು ಸಹ ಲಿಂಗ ಪೂಜೆಯ ಒಂದು ಭಕ್ತ, ರಾಮನು ಸಹ ಲಿಂಗ ಪೂಜೆಯ ಭಕ್ತ. ಅದೇ ರೀತಿಯಾಗಿ ನಾವು ಮುಂದೆ 12ನೇ 11ನೇ ಶತಮಾನದಲ್ಲಿ ದೇವರದಾಸಮಯ್ಯನವರ ಒಂದು ವಚನಗಳ ಮುಖಾಂತರ ಧಾರ್ಮಿಕತೆ ಅನ್ನೋದು ಕೇವಲ ಗುಡಿಗುಂಡಾರದಲ್ಲಿ ಇಲ್ಲದೆ ಮನೆ ಮಂದಿರದಲ್ಲಿಯೂ ಸಹ ಇವತ್ತಿನ ಭಕ್ತಿ ಅಂತ 11ನೇ ಶತಮಾನದಲ್ಲಿ ಆಯಿತು. ಮುಂದೆ 12ನೇ ಶತಮಾನದ ಬಸವಣ್ಣನ ಕಾಲದಲ್ಲಿ ಸ್ಥಾವರಲಿಂಗ, ಇಷ್ಟಲಿಂಗ ಎರಡೂ ಸಹ ಪೂಜೆ ಮಾಡ್ತಾ ಬಂದಿರೋದ್ರಿಂದ ಇವತ್ತು ನಮ್ಮ ಭಾರತ ದೇಶದಲ್ಲಿ ಇವತ್ತು ಮಹಾಶಿವರಾತ್ರಿ ಅಂದು ಎಲ್ಲರೂ ಸಹ ಇಷ್ಟಲಿಂಗ ಮತ್ತು ಸ್ಥಾವರಲಿಂಗ ಪೂಜೆ ಮಾಡುತ್ತಾ ಇಂದು ಶಿವನ ಭಕ್ತ, ಶಿವನ ಒಂದು ಆರಾಧನೆಗೆ ಪಾತ್ರರಾಗಿದ್ದಾರೆ. ಅದೇ ರೀತಿಯಾಗಿ ಇಂದು ನಮ್ಮ ಕಲಬುರಗಿ ಜಿಲ್ಲೆಯ ಶಹಾಬಾದದಲ್ಲಿ ಶ್ರೀ ಮಹಾಕಾಲೇಶ್ವರ ಮಂದಿರದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಮಹಾಕಾಳೇಶ್ವರ ಮಂದಿರಕ್ಕೆ ಒಂದು ಕಳಸಾರೋಹಣ ಮಾಡಿ ಇಲ್ಲಿಯ ಭಕ್ತರಿಗೆ ಒಂದು ಭಕ್ತಿಯ ಒಂದು ವಿಚಾರವನ್ನು ವ್ಯಕ್ತಪಡಿಸಲಿಕ್ಕೆ ವಿಷಯವನ್ನು ಹೇಳಿದ್ದಾರೆ. ಅದೇ ರೀತಿ ಇಲ್ಲಿಯ ಒಂದು ಪೂಜಾರಿ ಸಹ ಒಂದು ವಿಶೇಷ ಒಂದು ಮಹಾಕಾಳಿ ಮಂದಿರದಲ್ಲಿ ಪೂಜೆ ಸಲ್ಲಿಸಿ ಒಂದು ಅವರು ಪ್ರತಿ ವರ್ಷ ಇಲ್ಲಿ ಇರ್ತಕ್ಕಂಥ ಒಂದು ಮೂರ್ತಿಯನ್ನೆಲ್ಲ ಒಂದು ಇಲ್ಲಿ ಅಕ್ಕಸಾಲಿಗರ ಮನೆಗೆ ಹೋಗಿ ಅಲ್ಲಿ ಏನದಲ್ಲ ಅದಕ್ಕೆ ಒಂದು ವ್ಯವಸ್ಥಿತವಾಗಿ ಒಂದು ತೊಳ್ಕೊಂಡು ಬರ್ತಾರೆ. ತೊಳಿತಾರೆ ಅನ್ನೋ ಒಂದು ಪದ್ಧತಿ ಅದು. ಎಲ್ಲ ಒಂದು ಗುಡಿ ಗುಂಡಾರದಲ್ಲಿ ಅಕ್ಕಸಾಲಿಗರೇ ಮೂರ್ತಿಯನ್ನು ಮಾಡ್ಕೊಡ್ತಾರಲ್ಲ, ಅವರೇ ಪ್ರತಿ ವರ್ಷ ಅದು ಶುದ್ಧೀಕರಣ ಅಂತಾರೆ. ಅದಕ್ಕೆ ಶುದ್ಧೀಕರಣ ಮಾಡಿಕೊಂಡು ಮತ್ತೆ ಇವತ್ತೊಂದು ಏನದಲ್ಲ ವಿಶೇಷ ಪೂಜೆ ಮಾಡಿ ಇವತ್ತು ಏನದಲ್ಲ ಈ ಮಡ್ಡಿ ಕಾಳೇಶ್ವರ ಮಂದಿರದಲ್ಲಿ ಮಾಡಿದ್ದಾರೆ. ಅವರು ಸಹ ಇವತ್ತು ನಮ್ಮನ್ನು ಇಲ್ಲಿ ಕರೆಸಿ ಇಲ್ಲಿ ಒಂದು ದರ್ಶನ ಪಡಲಿಕ್ಕೆ ಆಸ್ಪದ ಮಾಡಿಕೊಟ್ಟಂತ ಈ ಕಮಿಟಿ ಎಲ್ಲ ಸದಸ್ಯರಿಗೆ ಅನಂತ ಅನಂತ ಧನ್ಯವಾದಗಳು.